ನಮಸ್ಕಾರ ಸ್ನೇಹಿತರೆ, ಇವತ್ತೇನು Afghanistan ದಲ್ಲಿ ನಡೀತಿದೆ ಈ ಕ್ರೌರ್ಯನ ನಿಜವಾಗ್ಲೂ ಮನುಕುಲ ವಿರೋಧಿಸಬೇಕಾಗಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಪಬ್ಲಿಕ್ ಟಿ ವಿ ರಂಗನಾಥ್ ಅವರು, ಅಂದರೆ ರಂಗಣ್ಣ ಅವರು ಬಹಳ ವಿಶೇಷವಾಗಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಸಿ ಎ ಎನ ಯಾರೆಲ್ಲ ವಿರೋಧಿಸಿದ್ರು, ಯಾಕೆಲ್ಲ ವಿರೋಧಿಸಿದ್ರು, ಅದ್ರ ಹಿಂದಿನ ಅಜೆಂಡಾ ಏನಾಗಿತ್ತು, ಹಾಗೆಯೇ ಇವತ್ತು ಮುಸ್ಲಿಂ ರಾಷ್ಟ್ರಗಳು Afghanistan ದಿಂದ ಯಾರೆಲ್ಲ ಸಂತ್ರಸ್ತರಿದ್ದಾರೋ ಅವ್ರನ್ನ ಕರ್ಕೊಳ್ಳಿಕ್ಕೆ ನಿರಾಕರಿಸ್ತಿದ್ದಾರೆ, ಅದ್ರ ಉದ್ದೇಶಗಳೇನು, ಅವ್ರ ಅಜೆಂಡಾಗಳೇನು ಅನ್ನೋದನ್ನ ತಿಳಿಸಿದ್ದಾರೆ. ಆ ಒಂದು ಕ್ಲಿಪ್ನ ನೋಡಿ, ನಂತರ ಮಿಕ್ಕಿದ ವಿಚಾರನ ತಿಳಿಸ್ತೀನಿ.
ಆದರೆ ಭಾರತ ಏನು ಮಾಡಿದೆ? ಈ ವೀಸಾ ಕೊಡ್ತಾ ಇದೆ. ತಾತ್ಕಾಲಿಕವಾಗಿ ನಾವು ಆಶ್ರಯ ಕೊಡೋಣ. ಅಫ್ಕೋರ್ಸ್ ಹಿಂದೂಗಳು ಮತ್ತು ಸಿಖ್ಖರು ಕೊಡ್ತಿದ್ದಾರೆ, ಬೇರೆಯವ್ರಿಗೆ ಎಮರ್ಜೆನ್ಸಿ ಇದ್ದವರು ಕೊಡೋಣ ಬೇಕಾದ್ರೆ ಈ ವೀಸಾ, ಆಮೇಲೆ ನಿಮ್ಮ ತೀರ್ಮಾನ ನೀವು ಮಾಡ್ಕೊಳ್ಳಿ ಅಂತ. ಸಿ ಎ ಎ ತಂದಾಗ ಎಷ್ಟು ಜನ ಗಲಾಟೆ ಮಾಡಿದ್ರು, ಯಾಕೆ ಬರೀ ಹಿಂದೂಗಳು ಸಿಖ್ಖರಿಗೆ ಮಾತ್ರ, ಯಾಕೆ ಎಲ್ಲರಿಗೂ ಇದು ಮಾಡಬಾರ್ದು, ಯಾಕೆ ಪಾಕಿಸ್ತಾನ ಕರ್ಕೋತಾ ಇಲ್ಲ, ಯಾಕೆ ಇರಾನ್ ಕರ್ಕೋತಾ ಇಲ್ಲ, ಯಾಕೆ ಟರ್ಕಿ ಕರ್ಕೋತಾ ಇಲ್ಲ, ಯಾಕೆ ಉಜ್ಬೆಕಿಸ್ತಾನ ಕರ್ಕೋತಾ ಇಲ್ಲ ಅಂತ ಕೇಳ್ರಪ್ಪ. ಈಗ ಕೇಳಿ, ಹಿಂದೂಗಳು ಸಿಖ್ಖರನ್ನ ಅವ್ರು ಕರ್ಕೋತಾರಾ? ಅದನ್ನೇ ಹೇಳ್ತಾ ಇದ್ದಿದ್ದಾಗ ಸಿ ಎ ನಲ್ಲಿ ಭಾರತದಲ್ಲಿರುವ ಮುಸ್ಲಿಮರಿಗೂ ಸಿ ಎ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಕೇಳಂಗೇ ಇಲ್ಲ, ಕೇಳಂಗೇ ಇಲ್ಲ ಅದನ್ನ. ಈಗ ಕೇಳಿ, ಯಾರ್ಯಾರು ಅವತ್ತು ಧರ್ಣ ಮಾಡಿದ್ರಿ, ಇವತ್ತು ಧರ್ಣ ಮಾಡಿ, ಪಾಕಿಸ್ತಾನ್ ಕರ್ಕೋಬೇಕು, ಉಜ್ಬೆಕಿಸ್ತಾನ್ ಕರ್ಕೋಬೇಕು, ಇರಾನ್ ಕರ್ಕೋಬೇಕು, ಟರ್ಕಿ ಮಾಡ್ರಪ್ಪ.
ಟರ್ಕಿ ಯಾರು ಧ್ವನಿ ಎತ್ತಲ್ಲ.
ಹಾ.
ಈ ವಿಡಿಯೋ ನೋಡುವಾಗ ನಿಜವಾಗ್ಲೂ ಭಯ ಅನಿಸುತ್ತೆ. ಸಿ ಎ ಎನ ವಿರೋಧಿಸಿದ್ರು ಅವರ ಒಂದು ಸ್ವಾರ್ಥಕ್ಕೋಸ್ಕರ ಅಥವಾ ಅವರ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಕೆಲವೊಂದು ದೇಶಗಳು ಇದಕ್ಕೆ ಸಪೋರ್ಟ್ ಮಾಡೋದು ಅನ್ನೋದು ಇದೆಲ್ರಿಗೂ ಗೊತ್ತಿರೋ ವಿಚಾರನೆ. ಆದರೆ ಇದನ್ನು ಅರಿತು ಅರಿಯದೇ ಇರ್ತಕ್ಕಂಥ ಎಷ್ಟೋ ಜನ ನಮ್ಮವರೇ ಇದನ್ನು, ಅಂದರೆ ಭಾರತೀಯರೇ ಇದಕ್ಕೆ ಸಪೋರ್ಟ್ ಕೊಟ್ಟರು. ಅವ್ರು ಯಾಕೆ ಸಪೋರ್ಟ್ ಕೊಟ್ಟರು ಏನು ಅನ್ನೋದು ಇವತ್ತಿಗೂ ಪ್ರಶ್ನಾರ್ಥಕ ಚಿಹ್ನೆ ಆಗಿ ಉಳಿದಿದೆ. ಅದರ ನಂತರದಲ್ಲಿ ಈ ಉಗ್ರಗಾಮಿಗಳು ಅಥವಾ ತಾಲಿಬಾನಿಗಳು ಇವತ್ತೇನು ಆ ದೇಶದಲ್ಲಿ Afghanistan ದಲ್ಲಿ ಅಲ್ಲಿರ್ತಕ್ಕಂಥ ನಾಗರಿಕರನ್ನ ಕಗ್ಗೊಲೆ ಮಾಡ್ತಿದ್ದಾರೆ, ಅದ್ರ ಕುರಿತಾಗಿ ಇದೇನು ಕಗ್ಗೊಲೆ ಆಗ್ತಿದೆ, ಇದರ ಸಂಬಂಧವಾಗಿ ಅದು Afghanistan ದಲ್ಲಿ ಆಗ್ತಿದೆ, ನಮಗೇನು ಅನ್ನೋ ಒಂದು ಏನಾದರೂ ಅಸಡ್ಡೆ ತೋರಿಸಿದ್ರೆ ಮುಂದೆ ನಮಗೂ ಕೂಡ ಅಪಾಯ ಇದೆ ಅನ್ನೋದಕ್ಕೆ ಕಾಂಗ್ರೆಸ್ನ ಮುಖಂಡರಾದಂಥ ಶಶಿ ತರೂರ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಒಂದು ವಿಡಿಯೋನ ಅನ್ಯರು ಯಾರೋ ಟ್ವೀಟ್ ಮಾಡಿರೋದನ್ನ ಇವರು ರೀಟ್ವೀಟ್ ಮಾಡಿದ್ದಾರೆ. ಸೊ ಅದ್ರ ಮೂಲಕ ಅರ್ಥ ಆಗುತ್ತೆ ನಮ್ಮ ದೇಶ ಕೂಡ ಈ ವಿಚಾರದಲ್ಲಿ ನಿದ್ದೆಗೆಡೋ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದಕ್ಕೆ ಇದೊಂದು ಸತ್ಯ ನಿದರ್ಶನ. ಯಾಕೆ ಅಂದರೆ ಈ ತಾಲಿಬಾನಿಗಳು ಆ ದೇಶನ ಗೆದ್ವಿ ಅಥವಾ ವಶಪಡಿಸ್ಕೊಂಡ್ವಿ ಅನ್ನೋ ಸಮಯದಲ್ಲಿ, ಆ ಸಂತೋಷನ ಹಂಚ್ಕೊಳ್ಳೋ ಸಮಯದಲ್ಲಿ ಅಲ್ಲಿ ಕೆಲ ಕೇರಳದ ಭಾಷೆ ಏನಿದೆ, ಮಲಯಾಳಿ ಭಾಷೆಯಲ್ಲಿ ಮಾತಾಡಿರೋದನ್ನ ವಿಡಿಯೋ ಏನು ಕ್ಲಿಪ್ ಇದೆ, ಒಂದು ಹನ್ನೆರಡು ಸೆಕೆಂಡ್ದೇನೋ ಇದೆ, ಆ ಕ್ಲಿಪ್ ಪ್ಲೇ ಆಗುತ್ತೆ ನೋಡಿ, ಅದು ವಾಯ್ಸ್ ಅಷ್ಟೇ ಕೇಳಿಸ್ತೀನಿ.
ಆ ಒಂದು ಕ್ಲಿಪ್ ಏನಿದೆ, ಆ ಕ್ಲಿಪ್ಪಿನ ಆಧಾರದ ಮೇಲೆ ಬಹುತೇಕ ಇವರ ಒಂದು ವಿಚಾರ ಏನಾಗಿದೆ, ನಮ್ಮ ದೇಶದ ಒಂದಷ್ಟು ಜನ ಕೂಡ ಇದರಲ್ಲಿ ಸೇರ್ಕೊಂಡಿದ್ದಾರೆ. Afghanistan ದಲ್ಲೇ ನಮ್ಮ ದೇಶದ ಅಥವಾ ದೇಶದ ಬೇರೆ ಬೇರೆ ರಾಜ್ಯ ಇರ್ಬೋದು. ಈಗ ಸದ್ಯಕ್ಕೆ ನಮಗೆ ಕಾಣಸಿಗುತ್ತಿರೋ ಆ ವಿಡಿಯೋದಲ್ಲಿ ಮಲಯಾಳಿ ಭಾಷೆ ಮಾತಾಡಿರೋರನ್ನ ನಾವು ನೋಡುವಾಗ ಖಂಡಿತ ಭಾರತೀಯ ಕೆಲವು ಮೂಲದ ಅಥವಾ ಕೆಲವು ಭಾರತೀಯರು ಬೇರೆ ಬೇರೆ ಅನ್ಯ ರಾಜ್ಯಗಳಿಂದ ಹೋದಂಥವರು ಕೂಡ ಆ ತಾಲಿಬಾನಿಗಳ ಜೊತೆ ಇದ್ದಾರೆ ಅಂತಕ್ಕಂಥ ಅನುಮಾನ ಕೂಡ ವ್ಯಕ್ತವಾಗಿದೆ, ವ್ಯಕ್ತಪಡಿಸಿದ್ದಾರೆ ಕೂಡ. ಕಳೆದ ಕೆಲವು ವರ್ಷಗಳಿಂದ ನೂರಾರು ಜನ ಯುವಕರು ಕೇರಳನ ಬಿಟ್ಟು I S ಅನ್ನೋ ಒಂದು ಉಗ್ರ ಸಂಘಟನೆ ಜೊತೆ ಸೇರ್ಕೊಂಡಿರೋ ಒಂದು ವಿಚಾರ ಜಗಜ್ಜಾಹೀರಾಗಿತ್ತು. ಅಂಥ ಸಮಯದಲ್ಲಿ ಈ ಒಂದು ಸಂಶಯ ಮೂಡಲೇಬೇಕಾಗುತ್ತೆ. ತಾಲಿಬಾನಿಗಳ ಜೊತೆ ನಮ್ಮ ಭಾರತೀಯರು, ಅದರಲ್ಲೂ ಕೇರಳ ಮೂಲದವರು ಇದಾರ ಅನ್ನೋ ಒಂದು ಸಂಶಯನ ಇವರು ವ್ಯಕ್ತಪಡಿಸಿದ್ದಾರೆ. ಆಘಾತಕಾರಿ ವಿಚಾರ ಇದಾಗಿದೆ. ನಿಜವಾಗ್ಲೂ ಇನ್ನಾದರೂ ನಿದ್ದೆಲಿರೋ ಎಲ್ಲ ಭಾರತೀಯರು, ನೀವುಗಳು ನಿದ್ದೆ ಮಾಡಿ ಸಾಕು, ಇನ್ನಾದರೂ ಎದ್ದು ಮೇರಾ ಭಾರತ್ ಮಹಾನನ್ನಿ. ಯಾಕೆ ಹೇಳ್ತೀನಿ ಈ ವಿಚಾರ ಅಂದರೆ, Afghanistan ದಲ್ಲಿ ಇವತ್ತು ಶರಿಯಾ ಕಾನೂನು ಜಾರಿಗೊಳಿಸಿದಾರಂತೆ. ಶರಿಯಾ ಕಾನೂನ್ಗೂ ಭಾರತದಲ್ಲಿರ್ತಕ್ಕಂಥ ನಮ್ಮ ಕಾನೂನ್ಗೂ ಎಷ್ಟೆಲ್ಲ ಡಿಫ್ರೆನ್ಸ್ ಇದೆ. ಬಹುತೇಕ ಶರಿಯಾ ಕಾನೂನು ಥರ ಜಗತ್ತಿನ ಯಾವ ಕಾನೂನು ಇಲ್ಲ. ಅಷ್ಟೊಂದು ಹಿಂಸಾತ್ಮಕವಾಗಿ ಕ್ರೂರವಾಗಿ ಆ ಕಾನೂನನ್ನ ಇವ್ರುಗಳು ಮಾಡ್ಕೊಂಡಿದ್ದಾರೆ. ಅದನ್ನು ಹೇಳೋ ಪ್ರಯತ್ನ ಮಾಡ್ತೀನಿ ನೋಡಿ. ಈ ಶರಿಯಾ ಕಾನೂನಿನ ಪ್ರಥಮ ಕಾನೂನು ಯಾವುದು ಅಂದರೆ, ಅಲ್ಲಿನ ಹೆಣ್ಣು ಮಕ್ಕಳು ಯಾವುದೇ ರೀತಿ ಶಾಲಾ ಕಾಲೇಜುಗಳಿಗೆ ಅಂದರೆ ವಿದ್ಯಾಭ್ಯಾಸನೇ ಮಾಡೋ ಹಾಗಿಲ್ಲ, ಬುರ್ಕಾ ಹಾಕ್ಕೊಳ್ಳದೆ ಹೊರಗಡೆ ಬರೋಂಗಿಲ್ಲ. ಅಂದರೆ ನೀವು ನಮ್ಮ ದೇಶಗಳಲ್ಲಿ ಅಥವಾ ಇನ್ನಿತರ ದೇಶಗಳಲ್ಲಿ ನೋಡೋ ಥರ ಬುರ್ಕಾದಲ್ವಂತೆ, ಇಡೀ ಶರೀರ ಕವರ್ ಆಗಿರಬೇಕು. ಆ ರೀತಿನಲ್ಲಿ ಭಾಳ ಸ್ಟ್ರಿಕ್ಟಾಗಿರುತ್ತಂತೆ. ಅಷ್ಟು ನೀಟಾಗಿ ಬುರ್ಕಾ ಹಾಕ್ಕೋಬೇಕು. ಬುರ್ಕಾ ಏನಾದರೂ ಟೈಟಾಗಿದ್ದರೂ ಕೂಡ ಎಂಬತ್ತು ಅಥವಾ ನೂರು ಚಡಿಯೇಟುಗಳನ್ನ ಒಂದಷ್ಟು ಜನರ ಮುಂದೆ ನಡು ರಸ್ತೆನಲ್ಲಿ ಹೊಡಿತಾರಂತೆ. ಅದಕ್ಕೆ ಮೀರಿದ್ದೇನಾರು ಆಯ್ತಂದರೆ ನಡು ರಸ್ತೆನಲ್ಲಿ ಶೂಟ್ ಮಾಡಿ ಸಾಯಿಸ್ತಾರೆ ಅಥವಾ ರಸ್ತೆನಲ್ಲಿ ಕತ್ತನ್ನ ಕತ್ತರಿಸಿ ಸಾಯಿಸ್ತಾರಂತೆ. ಈ ಥರದ ವಿಚಾರಗಳನ್ನ ನಿಜವಾಗ್ಲೂ ಆಘಾತಕಾರಿ. ಇದು ಅಲ್ಲಲ್ಲದೆ ಇನ್ನೆಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಕ್ರೂರತ್ವ, ಇಷ್ಟೊಂದು ಅಮಾನವೀಯಗೆ ವರ್ತನೆ ಮಾಡ್ತಕ್ಕಂಥವ್ರು ಯಾರು ಇದ್ದರೆ ಇವರೇ ಆಗಿರ್ತಾರೆ. ಇನ್ನು ಆ ಹೆಣ್ಣು ಮಕ್ಕಳು ಈ ಕಳೆದ ಕೆಲ ದಿನಗಳ ಹಿಂದೆನೇ ಯಾವುದೋ ಒಂದು ಹೆಣ್ಣು ಮಗು ಈ ಏನು ಇವರು ವಶಪಡಿಸಿಕೊಂಡ ನಂತರದಿಂದೆಲ್ಲ ಇಪ್ಪತ್ತೊಂದು ವರ್ಷದ ಏನೋ ಹೆಣ್ಣು ಮಗು ಸ್ವಲ್ಪ ಟೈಟ್ ಏನೋ ಬುರ್ಕ ಹಾಕಿದ್ರು ಅನ್ನೋ ಕಾರಣಕ್ಕೆ ಆಕೆನ ಕೊಲೆ ಮಾಡಿದ್ದಾರೆ. ಎಂಥ ನೋ ಅಲ್ವಾ ಇದು? ಹೆಣ್ಮಕ್ಳು ಇವರಿಗೆ ಗಂಡು ಮಕ್ಕಳು ಅಥವಾ ಯಾವುದೇ ರೀತಿ ಮಾನವೀಯ ಮೌಲ್ಯಗಳನ್ನ ಇವ್ರುಗಳ ಅಂತರಾಳದಲ್ಲಿ, ಆತ್ಮದಲ್ಲಿ ಅಥವಾ ಹೃದಯದಲ್ಲಿ ಹುಡುಕಿದ್ರೂ ಖಂಡಿತ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ರಾಕ್ಷಸ ಗುಣಗಳನ್ನ ಇವ್ರುಗಳು ಹೊಂದಿದ್ದಾರೆ. ಇನ್ನು ಯಾವುದೇ ಈ ಹೆಣ್ಣು ಮಕ್ಕಳು ಹೊರಗಡೆ ಬರ್ಬೇಕಂದ್ರೆ ಗಂಡ ಅಥವಾ ಸಂಬಂಧಿಕ ಪುರುಷರ ಜೊತೆ ಬರಲೇಬೇಕಂತೆ. ಅದನ್ನು ಕೂಡ ನಿರಾಕರಿಸಿದ್ರೆ ಅಥವಾ ಅದನ್ನೇನಾದರೂ ತಪ್ಪಿದ್ರೆ ಆಕೆನ ಶಿಕ್ಷಿಸ್ತಾರೆ, ಎಂಬತ್ತು ಅಥವಾ ನೂರು ಚಡಿಯೇಟು ಅಥವಾ ಮುಂದಿನ ನಿಮ್ಗೆ ಹೇಳಿದ ರೀತಿಯಲ್ಲಿ ಅವ್ರನ್ನ ಕೊಲೆನೂ ಕೂಡ ಮಾಡ್ತಾರಂತೆ. ಇದು ಕೂಡ ನಿಜವಾಗ್ಲೂ ಆಘಾತಕಾರಿ ವಿಚಾರ ಆಗಿದೆ. ಹೆಣ್ಣು ಮಕ್ಕಳು ಹೊರಗಡೆ ಬಂದ ನಂತರದಲ್ಲಿ ಇಂತಿಷ್ಟು ಸಮಯದಲ್ಲೇ ಮನೆ ಸೇರಬೇಕು. ಅವ್ರೇನಾದ್ರೂ ತುಂಬ ಸಮಯ ಆಚೆ ಇರೋದು ಅಥವಾ ಇನ್ಯಾವುದೋ ಪುರುಷರ ಜೊತೆ ಮಾತಾಡಿದ್ದು ಈ ಥರದ್ದು ಕಂಡು ಬಂದರೂ ಕೂಡ ಅವರ ಕಗ್ಗೊಲೆ ಆಗುತ್ತೆ. ಅದಾದ ಮೇಲೆ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟ್ಲ್ಗಳಿಗೆ ಹೋದರೆ ಮಹಿಳಾ ವೈದ್ಯರ ಜೊತೆಯಲ್ಲೇ ಇವರು ಸಂಪರ್ಕಿಸಬೇಕು, ಮಹಿಳಾ ವೈದ್ಯರ ಹತ್ರನೇ ಇವರು ಚಿಕಿತ್ಸೆ ಪಡಿಬೇಕು. ಯಾವುದೇ ಪುರುಷ ವೈದ್ಯರ ಹತ್ರ ಇವರೇನಾದರೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದನ್ನು ಶಿಕ್ಷಾರ್ಹ ಅಪರಾಧ, ಅದಕ್ಕೂ ಶಿಕ್ಷೆನ ಇವ್ರುಗಳು ಅನುಭವಿಸ್ಬೇಕಾಗತ್ತೆ. ಅಲೆ ಅಂತಕ್ಕೂ ಹೋಗ್ಬೋದು, ಹೇಳಕ್ಕೆ ಬರಲ್ಲ. ಹಾಗೆ ಅಲ್ಲಿ ಯಾವುದೇ ರೀತಿ ಕಾನೂನು ಚೌಕಟ್ಟು, ನ್ಯಾಯಾಲಯ ಎಂಥದ್ದು ಇಲ್ಲ. ತಪ್ಪಾಯ್ತಾ ಅವ್ರಿಗೆ ಶಿಕ್ಷೆ ಮಾಡ್ತಿರೋದೇ. ಯಾವುದೇ ರೀತಿ ಸಾಕ್ಷಿ ಕರ್ಕೊಂಬನ್ನಿ, ಒಂದಷ್ಟು ಜನ ಲಾಯರ್ ನೀಡಿ, ವಾದ ಪ್ರತಿವಾದ ಇದ್ಯಾವುದಕ್ಕೂ ಅವಕಾಶ ಇಲ್ಲ. ನೇರವಾಗಿ ಶಿಕ್ಷೆ, ಶಿಕ್ಷೆನೇ ಅಲ್ಲಿ ಎಲ್ಲದಕ್ಕೂ ಮೂಲ. ಸೊ ಇದು ಅಲ್ಲಾಗಿದೆ. ಇನ್ನು ಆಧುನಿಕ ಬಟ್ಟೆಗಳನ್ನ ತೊಡೋ ಹಾಗಿಲ್ಲಂತೆ. ಆ ಹೆಣ್ಣು ಮಕ್ಳು ಏನಾದರೂ ನೈಲ್ ಪಾಲಿಷ್ನ ಬೆರಳಿಗೆ ಹಚ್ಚಿದ್ರೆ ಅದು ಗೊತ್ತಾದರೆ ಬೆರಳುಗಳೇ ಕಟ್. ಇನ್ನು ಉಳಿದಂತೆ ಅಲ್ಲಿನ ಪತ್ರಿಕೆಗಳು ಯಾವುದೇ ರೀತಿ ಹೆಣ್ಣು ಮಕ್ಕಳ ಚಿತ್ರಗಳನ್ನ ಮುದ್ರಿಸೋ ಹಾಗಿಲ್ಲ, ವೀಡಿಯೋಗಳನ್ನ ಅವರು ಬಳಸೋ ಹಾಗಿಲ್ಲ. ಅದೇನಾದರೂ ಆದರೆ ಆ ಒಂದು ಪತ್ರಿಕೆ ಅಥವಾ ಚಾನಲ್ ಏನಿರುತ್ತೋ ಆ ಮುಖ್ಯಸ್ಥನ ಅಥವಾ ಅಲ್ಲಿನ ಸಿಬ್ಬಂದಿನ ಮುಗಿಸ್ತಾರೆ, ಅದರಲ್ಲೇನು ಎರಡನೇ ಮಾತಿಲ್ಲ. ಮನೆ ಒಳಗಡೆ ಇರೋದು ಯಾರೂ ನೋಡೋಗಿಲ್ಲ. ಆ ಕಾರಣಕ್ಕೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಿಟಕಿ ಬಾಗಿಲುಗಳಿಗೆ ಪರದೆ ಬಿಡಬೇಕು. ಮತ್ತು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತ ಇರುತ್ತಂತಲ್ಲ, ಅಲ್ಲೂ ಕೂಡ ಅವರು ಪರದೆಗಳನ್ನ ಬಿಟ್ಕೊಂಡು ಯಾರಿಗೂ ಕಾಣದಂಗೆ ಗೌಪ್ಯವಾಗಿ ಜೀವನ ಮಾಡಬೇಕು. ಅಂದರೆ ನಿಜವಾಗ್ಲೂ ನಮ್ಮ ದೇಶ, ಅದಕ್ಕೆ ಹೇಳಿದ್ದು ಮೊದಲಿಗೆ ನಾನು, ಮೇರಾ ಭಾರತ್ ಮಹಾನ್, ನಮ್ಮ ದೇಶ ಎಲ್ಲ ಸರ್ವಶ್ರೇಷ್ಠ, ಜಗತ್ತಿಗೆ ಸರ್ವಶ್ರೇಷ್ಠವಾದ ದೇಶ ನಮ್ಮದು. ಇನ್ನು ಉಳಿದಂತೆ ಯಾವುದೇ ಮಾಧ್ಯಮಗಳಾಗ್ಬೋದು, ವುಮೆನ್ ಅನ್ನೋ ಪದನೇ ಬಳಸೋ ಹಾಗಿಲ್ಲಂತೆ. ಸೊ ಕಂಪ್ಲೀಟ್ಲಿ ಹೆಣ್ಮಕ್ಳು ಆ್ಯಂಕರಿಂಗ್ ಮಾಡೋ ಹಾಗಿಲ್ಲ, ಕ್ಯಾಮ್ರಾ ಮುಂದೆ ಕೂತು ವಿಡಿಯೋ ಅಥವಾ ಇನ್ನೊಂದು ಮಾಡೋಂಗಿಲ್ಲ. ಅಯ್ಯೋ ಇನ್ನೊಂದು ಹೇಳೋದು ಮತ್ತೆ ಸೆಲ್ಫಿ ಹೊಡ್ಕೊಳ್ಳೋ ಹಾಗಿಲ್ವಂತೆ, ಫೋಟೋಸ್ ತೆಗೆಸ್ಕೊಳ್ಳೋ ಹಾಗಿಲ್ವಂತೆ, ಇದು ಕೂಡ ನಿಷೇಧ ಮಾಡಿದ್ದಾರೆ. ಅಲ್ಲಿನ ಹೆಣ್ಣು ಮಕ್ಕಳು ಗರ್ಭಪಾತ ಮಾಡೋ ಹಾಗಿಲ್ಲ, ಮತ್ತು ಮಕ್ಕಳಾಗದಂತೆ ಯಾವುದೇ ರೀತಿ ಚಿಕಿತ್ಸೆ ಆಗ್ಬೋದು ಅಥವಾ ಆಪರೇಷನ್ಸ್ ಅಂತ ಏನು ಕರಿತೀವಿ ಅದ್ಯಾವುದನ್ನು ಮಾಡಿಸ್ಕೊಳ್ಳೋ ಹಾಗಿಲ್ಲ. ಮಕ್ಕಳನ್ನ ಅಡಿತಾನೆ ಇರಬೇಕು ಸಾಯೋ ತನಕ. ಯಾವ ಮಟ್ಟಕ್ಕೆ ಅಂದರೆ ಗರ್ಭಪಾತ ಇನ್ನೇನು ಕೀಳೋ ಹಂತಕ್ಕೆ ಬಂದು ಅದು ಕಾಲುಗಳ ಮಧ್ಯೆ ಸೇರ್ಕೊಳ್ಳೋ ಅಷ್ಟು ಸ್ಥಿತಿ ಕರಾಳವಾಗಿರುತ್ತಂತೆ. ಇದನ್ನು ರವಿ ಬೆಳಗೆಯವರು ಅವರು Afghanistan ಕ್ಕೆ ಹೋಗಿ ಬಂದ ನಂತರದಲ್ಲಿ ಮುಸ್ಲಿಂ ಅನ್ನೋ ಪುಸ್ತಕದಲ್ಲಿ ಇದನ್ನು ಬರೆದಿದ್ದಾರಂತೆ. ತುಂಬ ನೋವಾಯಿತು ಈ ವಿಡಿಯೋನ ನೋಡುವಾಗ. ನಿಜವಾಗ್ಲೂ ಮನುಕುಲ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ ಎಷ್ಟು ನಾವು ತುಂಬ ಸುರಕ್ಷಿತವಾಗಿ ಸಮೃದ್ಧಿಯಾಗಿದ್ದೀವಿ. ಇಲ್ಲಿನ ಜನರು ನಮಗೆ ಅಕ್ಕಿ ಕೊಡಲಿಲ್ಲ, ರಾಗಿ ಕೊಡಲಿಲ್ಲ, ಅಕ್ಕಿ ಭತ್ತ ಗೋಧಿ ಇನ್ನೊಂದು ಮತ್ತೊಂದು ಅಂತ ಕುತ್ಕೊಳ್ತೀವಿ. ಆದರೆ ನಮಗೆ ನಿಜವಾಗ್ಲೂ ಆ ಭಾಗದ ಜನರು ಅಕ್ಕಿ ರಾಗಿ ಭತ್ತ ಬೇಡ, ನೀರು ಕೊಡಬೇಡಿ, ನಮಗೆ ಜೀವ ಕೊಡಿ ಅನ್ನೋ ಸ್ಥಿತಿಗೆ ತಲುಪಿದ್ದಾರೆ. ಅದನ್ನು ನೋಡುವಾಗ ನಾವು ನಿಜವಾಗ್ಲೂ ಸರ್ವಶ್ರೇಷ್ಠವಾದಂಥ ದೇಶದಲ್ಲಿದ್ದೀವಿ ಅಂತ ಹೆಮ್ಮೆ ಪಡಬೇಕಾದಂಥ ವಿಚಾರ ಇದಾಗಿದೆ. ಖಂಡಿತವಾಗ್ಲೂ ಅಲ್ಲಿನ ವಿಚಾರ ಕಂಪೇರ್ ಮಾಡಿದ್ರೆ ನಾವು ನಿಜವಾಗ್ಲೂ ಒಳ್ಳೆ ಒಳ್ಳೆ ರೀತಿಯಲ್ಲೇ ಜೀವನ ಮಾಡ್ತಿದ್ದೀವಿ ಅಂತ ಹೆಮ್ಮೆ ಪಡಬೇಕಾದಂಥ ದೇಶ ನಮ್ಮದಾಗಿದೆ. ಮತ್ತೊಮ್ಮೆ ಮೇರಾ ದೇಶ್ ಮಹಾನ್. ಗರ್ಭಪಾತ ಮಾಡೋ ಹಾಗಿಲ್ಲ, ಮತ್ತು ಅಲ್ಲಿನ ಗರ್ಭಕೋಶ ಹೆಣ್ಣು ಮಕ್ಕಳಿಗೆ ಕಿತ್ತು ಕೆಳಗೆ ಬಂದು ಅದೇನಾದ್ರೂ ಇನ್ಫೆಕ್ಟ್ ಆಗಿ ಆ ಹೆಣ್ಣು ಮಕ್ಕಳು ನರಳಿ ನರಳಿ ಸತ್ರೂ ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಇಲ್ಲ, ಅವ್ರು ಹಂಗೇನೆ ನರಳಿ ನರಳಿ ಸಾಯಬೇಕು, ಹತ್ತಾರು ಮಕ್ಕಳನ್ನೆತ್ತು ಸಾಯಬೇಕು. ಆ ಸ್ಥಿತಿ ಅಲ್ಲಿನ ಕಾನೂನಿಗೆ ಒಳಪಡುತ್ತಂತೆ. ಇನ್ನು ಸಲಿಂಗಕಾಮಿಗಳು ಎಲ್ಲ ಜಗತ್ತಿನ ಮೂಲ ಮೂಲೆಯಲ್ಲಿ ಸಿಗ್ತಾರೆ. ಆ ಥರ ಏನಾದರೂ ಸಲಿಂಗಕಾಮಿಗಳು ಅಂತ ಗೊತ್ತಾಗಿ ಸಿಗಾಕೊಂಡ್ರೆ ಅವ್ರನ್ನ ನಡು ರಸ್ತೆನಲ್ಲೇ ಕಗ್ಗೊಲೆ ಮಾಡ್ತಾರೆ. ಇದು ಕೂಡ ಹಿಂಸಾತ್ಮಕ ವಿಚಾರ ಆಗಿದೆ. ಹೀಗೆಲ್ಲ ಹಿಂಸಾತ್ಮಕವಾಗಿ ಜೀವನ ಮಾಡೋದು ಅಥವಾ ವರ್ತನೆ ಮಾಡೋದು ದೇವರು ಕೊಟ್ಟಿರೋ ಕಾನೂನಂತೆ. ಅದಕ್ಕಿಂತ ದೊಡ್ಡ ಕಾನೂನು ಜಗತ್ತಲ್ಲಿ ಯಾವುದೂ ಇಲ್ಲ ಅಂತಕ್ಕಂಥದ್ದು ಅವರ ವಾದ. ಇದು ನಿರಂತರವಾಗಿ ಬಂದಿದೆ. ಅಲ್ಲಿನ ಜನರು ಕಂಪ್ಲೀಟಾಗಿ ಮುಸ್ಲಿಮ್ರಾಗಿರಬೇಕು, ಅವರು ಇನ್ನಿತರ ದೇವರುಗಳನ್ನ ಪೂಜಿಸೋ ಹಾಗಿಲ್ಲ, ಅದ್ರ ಮೇಲೆ ನಂಬಿಕೆ ಇಡೋ ಹಾಗಿಲ್ಲ. ಅವ್ರೇನಾದರೂ ನಾವು ಮುಸ್ಲಿಂ ಧರ್ಮನ ಒಪ್ಕೊಳ್ತೀವಿ, ಆದರೆ ಅನ್ಯ ಧರ್ಮನ ಪ್ರೀತಿಸ್ತೀವಿ ಅಥವಾ ಅದನ್ನು ಪಾಲಿಸ್ತೀವಿ ಅಂದರೆ ಅವರ ಕತೆನೂ ಮುಗೀತು. ಹಾಗೆ ಮೂರ್ತಿ ಪೂಜೆ ಸಲ್ಲಿಸೋ ಹಾಗಿಲ್ಲ, ಅಲ್ಲೇನಾದ್ರು ಮೂರ್ತಿ ಪೂಜೆ ಮಾಡಿದ್ರು ಮುಗಿದೋಯ್ತು ಅವ್ರ ಕತೆ. ಇನ್ನು ಬೇರೆ ದೇಶದ ವಿಚಾರ ಹೊಗಳಿಕೆ ಇನ್ನೊಂದು ಮತ್ತೊಂದಾದ್ರೂ ಮುಗೀತು. ಮೊಬೈಲ್ ಬಳಕೆ ಆಗೋವಾಗಿಲ್ಲ, ಮೊಬೈಲ್ ಏನಾದರೂ ಬಳಸಿದ್ದಾರೆ ಅಂದರೆ ಅವ್ರನ್ನ ಅಲ್ಲೇ ಮುಗಿಸ್ತಾರೆ. ಇದು ಕೂಡ ಆಘಾತಕಾರಿ ವಿಚಾರ. ಉಗುರಿಗೆ ಬಣ್ಣ ಹಚ್ಚಿರೋ ಕಾರಣಕ್ಕೆ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಆ ಹೆಣ್ಣು ಮಗುವನ್ನು ಕೊಲೆ ಮಾಡಿದ್ರಂತೆ ಬೀದಿನಲ್ಲಿ. ಇನ್ನು ಡಿಸೆಂಬರ್ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಕೂಡ ಸುಮಾರು ಇನ್ನೂರ ಇಪ್ಪತ್ತೈದು ಹೆಣ್ಣು ಮಕ್ಕಳು, ನಾನೇನು ಆವಾಗಲೇ ಕಾನೂನು ಅವ್ರದ್ದು ಹೇಳಿದೆ, ಅದನ್ನು ಉಲ್ಲಂಘನೆ ಮಾಡಿದವ್ರಿಗೆ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ರಂತೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನೈನ್ಟೀನ್ ನೈಂಟಿ ನೈನಲ್ಲಿ ಗಂಡನನ್ನು ಕೊಲೆ ಮಾಡಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಆಕೆಯನ್ನು ನಡು ರಸ್ತೆಯಲ್ಲಿ ಸಾವಿರಾರು ಅಂದರೆ ಮೂವತ್ತು ನಲವತ್ತು ಸಾವಿರ ಜನರ ಮಧ್ಯೆ ಆಕೆನ ಕೊಲೆ ಮಾಡಿದ್ರಂತೆ. ಇದು ಕೂಡ ಅಲ್ಲಿನ ಕ್ರೌರ್ಯಕ್ಕೆ ಉದಾಹರಣೆ. ಎರಡು ಸಾವಿರದನೇ ಇಸ್ವಿನಲ್ಲಿ ಗಂಡನ ಬಿಟ್ಟು ಬಂದ್ಲು ಅನ್ನೋ ಒಂದೇ ಕಾರಣಕ್ಕೆ ಆಕೆನ ಕೊಲೆ ಮಾಡಿದ್ದಾರೆ ಬೀದಿನಲ್ಲಿ. ಇನ್ನು ಎರಡು ಸಾವಿರದ ಹತ್ತರಲ್ಲಿ ಕೆಲಸಕ್ಕೆ ಹೋದ್ಲು ಅನ್ನೋ ಕಾರಣಕ್ಕೇ ಗುಂಡಿಕ್ಕಿ ಕೊಂದ್ರಂತೆ ಆ ಮಹಿಳೆಯನ್ನು. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ ತಾಲಿಬಾನ್ ನಿಯಮಗಳನ್ನ ಉಲ್ಲಂಘಿಸಿರು ಅನ್ನೋ ಕಾರಣಕ್ಕೆ ಭಾರತೀಯ ಮೂಲದ ಸುಷ್ಮಿತಾ ಬ್ಯಾನರ್ಜಿ ಅನ್ನೋರ್ನ ಬೀದಿನಲ್ಲಿ ಗುಂಡಿಕ್ಕಿ ಕೊಂದಿದ್ದು ಬಹುತೇಕ ಎಲ್ರಿಗೂ ಗೊತ್ತಿರುತ್ತೆ, ನಾವು ಕೂಡ ಸುದ್ದಿನ ನೋಡಿದ್ವಿ. ಸೊ ಈ ಎಲ್ಲ ವಿಚಾರಗಳು ಕೆಲವೇ ಕೆಲವು ಬೆರಳೆಣಿಕೆ, ಈ ಥರದ್ದು ಸಾವಿರಾರು ಪ್ರತಿನಿತ್ಯ ಸಿಗುತ್ತಂತೆ ಆ ಭಾಗದಲ್ಲಿ. ಹಾಗಾಗಿ ನಮ್ಮ ದೇಶದಲ್ಲಿರೋ ನಾವೆಲ್ಲರೂ ಪುಣ್ಯವಂತರು, ಭಾಗ್ಯವಂತರು. ನಮ್ಮ ಭಾರತೀಯ ಸಂವಿಧಾನ ಶ್ರೇಷ್ಠ, ಪ್ರಪಂಚಕ್ಕೆ ಮಾದರಿ ಸಂವಿಧಾನ ನಮ್ಮದಾಗಿದೆ. ಹಾಗಾಗಿ ನಾವೆಲ್ಲ ಸರ್ವಶ್ರೇಷ್ಠ ಪ್ರಜೆಗಳಾಗಿ ಜೀವನ ಮಾಡ್ತಿದ್ದೀವಿ ಇವತ್ತು. ಇಂಥ ದೇಶದಲ್ಲಿ ಹುಟ್ಟಿರೋದೇ ನಮ್ಮೆಲ್ಲರ ಭಾಗ್ಯ ಅಂತ ನಾವಾದರೂ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ದೇಶಕ್ಕೆ ಯಾವುದೇ ರೀತಿ ಈ ಥರದ ಕೆಟ್ಟ ಪರಿಣಾಮಗಳು ಬೀರದ ರೀತಿಯಲ್ಲಿ ಮಾಡಿ ಎಲ್ಲ ಭಾರತೀಯರಲ್ಲಿ ನಾನು ಬೇಡ್ಕೊಳ್ಳೋದೇ, ಯಾವುದೇ ರೀತಿ ಈ ಥರದ್ದು ಇಲೀಗಲ್ ಆಕ್ಟಿವಿಟೀಸ್ ಏನಾದರೂ ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ಅಕ್ಕಪಕ್ಕದ ಮನೆಗಳಲ್ಲಿ ಸ್ನೇಹಿತರಲ್ಲಿ ಕಂಡು ಬಂದರೆ ಹತ್ತಿರದ ಸ್ಟೇಷನ್ಗೆ ಹೋಗಿ ಆ ಮಾಹಿತಿನ ಮುಟ್ಟಿಸಿ ನಮ್ಮ ದೇಶದ ರಕ್ಷಣೆಗೆ ನೀವು ಕೂಡ ಸೇನಾನಿಗಳ ಥರ, ಸೈನಿಕರ ಥರ ಈ ಒಂದು ಕೆಲಸ ಮಾಡ್ಬೋದಾಗಿದೆ. ಹಾಗಾಗಿ ನಾನು ಕೊಟ್ಟಂಥ ಈ ಎಲ್ಲ ಮಾಹಿತಿಗಳು ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಟಚ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ನಾವು ಕೊಡೋ ಎಲ್ಲ ಈ ಥರದ ಮಾಹಿತಿಯ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. Jai Hind, ಜೈ ಕರ್ನಾಟಕ, Jai Bharat.